Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯಾದ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ಆಶೀರ್ವಾದವನ್ನು ಹೊಂದಿ ಇತರರಿಗೂ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇವತ್ತಿನ ಸಂದೇಶವು ಕೂಡ 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 2, ಕಾರ್ಮಿಕರ ಮಿತ್ರ ವಚನಗಳು, ಅಂದರೆ ದುಡಿಯುವವರಿಗೆ ಸರಿಯಾದ ದೇವರ ವಾಕ್ಯಗಳು ಅಂತ ಇದರ ಅರ್ಥ. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 2, ಕಾರ್ಮಿಕರ ಮಿತ್ರ ವಚನಗಳು. ಈಗ ವಚನದ ಕಡೆಗೆ ಹೋಗೋಣ. ಜ್ಞಾನೋಕ್ತಿ 6:6-11. ಸೋಮಾರಿಯ ಇರುವೆಯ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಜ್ಞಾನವನ್ನ ತಂದುಕೋ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನೋಡಿ, ಇರುವೆಗಳಿಗೆ ಬಹಳ ಜ್ಞಾನ ಇದೆ, ಅದನ್ನ ನೋಡಿ ನಾವು ಕಲ್ತುಕೊಳ್ಬೇಕು ಅಂತ ಇದರ ಅರ್ಥ. ಏನಪ್ಪಾ ಅಂದ್ರೆ 7ನೇ ವಚನ, ಅದಕ್ಕೆ ನಾಯಕ, ಅಧಿಕಾರಿ, ಪ್ರಭುಗಳು ಇಲ್ಲದಿದ್ದರು, ಅದಕ್ಕೆ ಹೇಳಿಕೊಡೋರು, ಬುದ್ಧಿವಾದ ಹೇಳಿಕೊಡೋರು, ಮಾಡೋರು, ಹೀಗೆ ಮಾಡುವಂತ ಯಾವುದೂ ಇಲ್ಲ. ಅದೊಂದು ಸಣ್ಣ ಒಂದು ಜೀವಿ, ಎಲ್ಲರಿಗೂ ಗೊತ್ತಿದೆ. ಹಾಗಾದರೆ ಜ್ಞಾನವನ್ನು ನಾವು ಕಲಿತುಕೊಳ್ಳಬೇಕು. ಏನಪ್ಪ ಜ್ಞಾನ? 8ನೇ ವಚನ, ಸುಗ್ಗಿಯಲ್ಲಿ ತನ್ನ ತೀನಿಯನ್ನು ಕೂಡಿಸಿಡುವುದು, ಕೊಯ್ಲಿನ ಕಾಲದಲ್ಲಿ ತನಗೆ ಬೇಕಾದಷ್ಟು ಆಹಾರವನ್ನು ಸಂಗ್ರಹಿಸಿಟ್ಟುಕೊಳ್ಳುವುದು. ಅಂದರೆ ಸುಗ್ಗಿಯಲ್ಲಿ ಅಂದರೆ ಬೇಸಿಗೆ ಕಾಲ, ಇನ್ನು ಮುಂದೆ ಮಳೆಗಾಲ ಬರ್ತದೆ, ಆಗ ನಮಗೆ ಊಟಕ್ಕೇನು ಇಲ್ಲ, ನಾವು ಈಗಲೇ ಎಲ್ಲವನ್ನ ಸಂಗ್ರಹಿಸಿಟ್ಟುಕೊಳ್ಬೇಕು ಅಂತ ಅದಕ್ಕೆ ಒಂದು ಯೋಚನೆ ಬರುತ್ತದೆ. ಹಾಗೆ ತಗೊಂಡೋಗಿ ಅದು ಎಲ್ಲವನ್ನ ಮಳೆಗಾಲಕ್ಕೆ ಬೇಕಾಗಿದ್ದನ್ನ ಕೂಡಿಸಿ ಇಟ್ಟುಕೊಳ್ತದೆ. ಅದೇ ರೀತಿ ಅದು ಮಾತ್ರ ಅಲ್ಲ, ಇವತ್ತು ಇಲಿ ಹೆಗ್ಗಣಗಳು ಕೂಡ ಬೇಸಿಗೆ ಕಾಲದಲ್ಲಿ ಅದಕ್ಕೆ ಬೇಕಾಗಿದ್ದ ಎಲ್ಲವನ್ನ ಕೂಡಿಸಿ ಇಟ್ಟುಕೊಳ್ತವೆ. ಆ ಒಂದು ಜ್ಞಾನವನ್ನು ಇವತ್ತು ನಾವು ಕೂಡ ಕಲಿತುಕೊಳ್ಳಬೇಕು. ದುಡಿದಿದ್ದು ಅವತ್ತೇ ತಿನ್ನುವುದಲ್ಲ. ಯೌವನ ಕಾಲದಲ್ಲಿ ವಯಸ್ಸಾಗುವವರೆಗೆ ಅಂದಾಜು ಒಂದು 18ರಿಂದ 55 ವರ್ಷದವರೆಗೂ ಇವತ್ತು ದುಡಿದಿದ್ದನ್ನ ನನಗೆ ವಯಸ್ಸಾದ ಮೇಲೆ ಬೇಕಪ್ಪ, ನಾನು ಕೂಡಿಸಿಟ್ಟುಕೊಳ್ಳಬೇಕೆಂಬುದಾಗಿ ನಾವು ಕೂಡಿಸಿ ಇಟ್ಟುಕೊಳ್ಬೇಕಾಗ್ತದೆ. ಅದೇ ಕೊಯ್ಲಿನ ಕಾಲ ಅಂದರೆ ಅದೇ 18 ವರ್ಷದಿಂದ ಒಂದು 55 ವರ್ಷದವರೆಗೆ. ಸರ್ಕಾರಿ ಅಧಿಕಾರಿಗಳಾದರೆ 60 ವರ್ಷದವರೆಗೆ ಅವರಿಗೆ ಅವರ ಕೆಲಸ ಇರ್ತದೆ, ಆಮೇಲೆ ಪೆನ್ಷನ್ ಬರ್ತಾ ಇರ್ತದೆ. ಆದರೆ ದಿನಕೂಲಿ ನೌಕರರು ಈ ರೀತಿ ಯೌವನದಲ್ಲಿ ದುಡಿದಿದ್ದನ್ನು ಅವತ್ತೇ ಅವತ್ತೇ ಖರ್ಚು ಮಾಡಿದ್ರೆ ಮುಗಿಸದೆ ಏನು ಮಾಡಬೇಕು, ನನಗೆ ಮುಂದಕ್ಕೆ ಬೇಕೆಂಬುದಾಗಿ ಅರ್ಥ ಮಾಡಿಕೊಂಡು ಇಟ್ಟುಕೊಳ್ಳಬೇಕಾಗಿದೆ. ಹಾಗೆ ಅದನ್ನ ಮತ್ತೆ ಅವತ್ತೇ ಅವತ್ತೇ ನಾವು ತಿಂದು ಖರ್ಚು ಮಾಡಿ ಆ ಕಷ್ಟಗಳು ಬರುವಾಗ ಇತರರ ಹತ್ರ ಹೋಗಿ ಸಾಲ ಕೇಳಿದ್ರೆ ಸಾಲ ಸಿಕ್ಕಬಹುದು. ಒಂದು ವೇಳೆ ಅವರು ಕೊಟ್ಟರು ಸಮಯಕ್ಕೆ ಸರಿ ಬಂದು ಕೇಳ್ತಾರೆ, ಆಗ ಕೊಡದಿದ್ರೆ ಜಗಳ ಆಗ್ತದೆ, ಅವರು ಹೇಳಿಕೊಂಡಲ್ಲೆಲ್ಲ ತಿರುಗುತ್ತಾರೆ. ಜಾಸ್ತಿ ಕೊಟ್ಟರೆ ಬಡ್ಡಿ ಕೂಡ ಅವರು ಕೇಳಬಹುದು. ಆದ್ರಿಂದ ಬಹಳ ಕಷ್ಟ ಸಂಕಟಕ್ಕೆ ಗುರಿಯಾಗಬಹುದು. ಹಾಗೆ ಇರುವೆಯ ಹಾಗೆ ಕೂಡ ನಾವು ಬಹಳ ಎಚ್ಚರವಾಗಿ ಕೂಡಿಸಿಟ್ಟುಕೊಳ್ಳಬೇಕು ನಮ್ಮ ವಯಸ್ಸು ಕಾಲದಲ್ಲಿ ನಾವು ದುಡಿದಿದ್ದನ್ನ.
ಅದು ನಮ್ಮ ಮಕ್ಕಳ ಜೀವನಕ್ಕೂ ವಿದ್ಯಾಭ್ಯಾಸಕ್ಕೂ ಮುಂದೆ ಅವರ ಮಕ್ಕಳಿಗೂ ಕೂಡ ಅನುಕೂಲವಾಗ್ತದೆ. ಇಲ್ಲದಿದ್ರೆ ಬಹಳ ಕಷ್ಟ ಸಂಕಟಗಳಿಗೆ ಗುರಿಯಾಗಬೇಕಾಗ್ತದೆ. 9ನೇ ವಚನ, ಸೋಮಾರಿಯ ಎಷ್ಟು ಹೊತ್ತು ನಿದ್ರೆ, ನಿದ್ರೆಯಿಂದ ಯಾವಾಗ ಎಚ್ಚರಗೊಳ್ಳುವಿ ಅಂತ ಹೇಳಿ. ಅನೇಕರು ಏನ್ ಮಾಡ್ತಾರೆ, ಸೋಮಾರಿಗಳು ದುಡಿಯಕ್ಕಾಗದವರು ಬಹಳ ಹೊತ್ತು 8 ಗಂಟೆ 9 ಗಂಟೆ 10 ಗಂಟೆ ಆದರೂ ಕೂಡ ಏಳೋದಿಲ್ಲ, ಅವರು ಎಚ್ಚರಗೊಳ್ಳೋದಿಲ್ಲ, ಮಲ್ಕೊಂಡೇ ಕೈ ಮುದುರಿಕೊಂಡೇ ಅಲ್ಲೇ ಇರ್ತಾರೆ. ಇವರು ಸೋಮಾರಿಗಳಾಗಿದ್ದಾರೆ, ಇವರು ದುಡಿದು ಜೀವನ ಮಾಡೋರು ಅಲ್ಲ ಎಂಬುದಾಗಿ. 10ನೇ ವಚನ, ಇನ್ನು ಸ್ವಲ್ಪ ನಿದ್ರೆ, ಇನ್ನು ಸ್ವಲ್ಪ ತೂಕಡಿಕೆ, ಇನ್ನು ಕೊಂಚ ನಿದ್ದೆಗಾಗಿ ಕೈ ಮುದುರಿಕೊಳ್ಳುವೆ ಅಂದಿಕೊಳ್ಳುವಿಯಾ. ಇನ್ನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೇನೆ, ಇನ್ನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೇನೆ ಅಂತ ನೀನು ಯೋಚನೆ ಮಾಡ್ತೀಯಾ? ಹಾಗೇನ್ ಮಾಡ್ತಾರೆ ಇಂಥವ್ರು ಸೋಮಾರಿಗಳು, ಸರಿಯಾಗಿ ದುಡಿಯೋರಲ್ಲ, ಜೀವನ ಸಾಗಿಸೋರು ಕೂಡ ಅಲ್ಲ, ಇವರು ಬಹಳ ಸೋಮಾರಿಗಳಾಗ್ತಾರೆ ಅವರು. ಆದ್ರಿಂದ ಬೇಗ ಏಳೋದಿಲ್ಲ, ಅವರ ಕೆಲಸಕ್ಕೆ ಅವರು ಕೈ ಹಾಕುವುದಿಲ್ಲ. 11ನೇ ವಚನ, ಬಡತನವು ದಾರಿಗಳ್ಳನ ಹಾಗೂ ಕೊರತೆಯು ಪಂಜುಗಳ್ಳನಂತೆಯೂ ನಿನ್ನ ಮೇಲೆ ಬರುವುದು. ಯಾವಾಗ ಬೆಳಿಗ್ಗೆ ಬೇಗ ಎದ್ದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರ ದಿನನಿತ್ಯದ ಕೆಲಸಗಳನ್ನು ಮಾಡದೆ ಹೋಗ್ತಾರೋ ಅಂಥವರು ನಿದ್ದೆಯಿಂದ ಏಳೋದಿಲ್ಲ, ಇವರು ಬಹಳ ಸೋಮಾರಿಗಳಾಗಿದ್ದಾರೆ. ಅಂಥವರ ಮೇಲೆ ಬಡತನ ಅಂದ್ರೆ ಕಡೆಗೆ ಊಟಕ್ಕಿಲ್ಲ, ಹಾಕ್ಲಿಕ್ಕೆ ಬಟ್ಟೆ ಇಲ್ಲ, ಸುಖ ಹೇಳಿದ್ರೆ ಆಸ್ಪತ್ರೆಗೆ ಹೋಗ್ಲಿಕ್ಕಿಲ್ಲ, ಮಕ್ಕಳಿಗೂ ಬಹಳ ಕಷ್ಟ. ಅಂಥವ್ರ ಮೇಲೆ ಬಹಳ ಬಡತನ ಬರ್ತದೆ. ಅಂಥವ್ರ ಕಡೆಗೆ ಇನ್ನೊಬ್ಬರನ್ನು ನಂಬಿ ಕೈ ಚಾಚಿಕೊಂಡು ಹೋಗ್ಬೇಕಾಗ್ತದೆ. ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಅವರೊಂದು ವೇಳೆ ಕೊಡಬಹುದು, ಕಡೆಗೆ ಕೆಲಸಕ್ಕೆ ಕರೆದಾಗ ಹೋಗೋದಿಲ್ಲ, ಆಗಲೂ ನಿದ್ರೆನೇ, ಕಡೆಗೆ ಅವರು ಜಗಳಕ್ಕೆ ಬರ್ತಾರೆ, ಇದ್ದಲ್ಲೆಲ್ಲ ಹೇಳಿಕೊಂಡು ಹೋಗ್ತಾರೆ. ಇದು ಅವರ ಬಡತನ. ಈ ದುಡಿಯೋರು ಸರಿಯಾಗಿ ದುಡಿಯದೆ ಇರುವಂಥದ್ದು, ನಿದ್ದೆ ಮಾಡಿಕೊಂಡು ಕಾಲ ಕಳೆಯುವಂಥದ್ದು, ಇನ್ನೊಬ್ಬರ ಮೇಲೆ ಭಾರ ಹಾಕುವಂಥದ್ದು. ಹಾಗೆ 11ನೇ 12ನೇ ವಚನ, ನೀಚನು ದುಷ್ಟನೂ ಆಗಿರುವ ಅವನ ನಡತೆಯನ್ನು ನೋಡು, ಸೊಟ್ಟು ಬಾಯಿಯವನಾಗಿದ್ದಾನೆ. ಕಡೆಗೆ ಇಂಥವ್ರು ಏನಾಗಿದ್ದಾರೆ, ಈ ದುಡಿದ ಸಮಯದಲ್ಲಿ ದುಡಿಯದವರು, ನಿದ್ದೆ ಮಾಡಿಕೊಂಡು ಇದ್ದು ಇನ್ನೊಬ್ಬರನ್ನ ನಂಬಿ ಬದುಕುವವರು, ಇವರು ದುಷ್ಟರಾಗಿದ್ದಾರೆ. ಸೊಟ್ಟು ಬಾಯಿ, ಕಡೆಗೆ ಕೇಳಿದ ಮೇಲೆ ಜಗಳಕ್ಕೆ ಹೋಗ್ತಾರೆ, ಬಾಯಿಗೆ ಬಂದಾಗೆ ಮಾತನಾಡ್ತಾರೆ. ಇದು ಅಂಥವರ ಸ್ವಭಾವ. ಬಹಳ ಬಹಳ ಎಚ್ಚರವಾಗಿರಬೇಕು ಅಂಥವ್ರ ಕಡೆಗೆ ಈ ರೀತಿ ಒಂದು ದುಷ್ಟರಾಗ್ತಾರೆ ಅಂತ ಹೇಳಿ ತಿಳಿಸ್ತದೆ. ಹಾಗೆ 13ನೇ ವಚನ, ಕಣ್ಣನ್ನು ಮಿಟುಕಿಸುತ್ತಾನೆ, ಕಾಲಿನಿಂದ ಕೆರೆಯುತ್ತಾನೆ, ಬೆರಳ ಸನ್ನೆ ಮಾಡುತ್ತಾನೆ. ಕಡೆಗೆ ಸಾಲ ಕೇಳ್ತಾನೆ, ಕೊಡಕ್ಕೋದ್ರೆ ಜಗಳ ಮಾಡ್ತಾನೆ. ಕಡೆಗೆ ಅಂಥವ್ನು ಏನ್ ಮಾಡ್ತಾನೆ, ಕಣ್ಣಿನಲ್ಲಿ ಒಂದು ನೋಟ ಬೇರೆ, ಕಾಲನ್ನು ಅಲ್ಲಾಡಿಸ್ತಾ ಇರ್ತಾನೆ, ಬೆರಳು ಸನ್ನೆ ಮಾಡ್ತಲೇ ಇರ್ತಾನೆ, ಇವನಿಗೆ ಏನ್ ಹೇಳ್ಬೇಕು, ಏನ್ ಬೈಬೇಕು, ಏನು ಮಾಡಬೇಕು ಅಂತೇಳಿ. ಇದು ಸೋಮಾರಿಗಳ ಕೆಲಸವಾಗಿದೆ. 14ನೇ ವಚನ, ಅವರ ಮನಸ್ಸಿನಲ್ಲಿರುವುದು ದ್ರೋಹವೇ, ಕೇಡನ್ನು ನಿರಂತರವಾಗಿ ಕಲ್ಪಿಸುತ್ತಾನೆ, ಜಗಳದ ಬೀಜವನ್ನ ಬಿತ್ತುತ್ತಾನೆ. ಈ ದುಡಿಯದವರು ಸಹ ನಿದ್ದೆಯಿಂದ ಎಚ್ಚೆತ್ತುಕೊಳ್ಳೋದ್ರು ಏನ್ ಮಾಡ್ತಾರೆ, ದಿವಸ ಇವತ್ತು ಯಾರ ಹತ್ರ ಹೋಗೋಣ, ಯಾರ ಹತ್ರ ಕೇಳೋಣ, ಯಾರಿಗೆ ಯಾವ ರೀತಿ ಸುಳ್ಳು ಹೇಳೋಣ, ಯಾವ ರೀತಿ ಮೋಸ ಮಾಡೋಣ ಅಂತೇಳಿ ಇದನ್ನೇ ಆ ಕೇಡನ್ನೇ ಅವರು ಮಲ್ಕೊಂಡು ಯೋಚನೆ ಮಾಡ್ತಾರೆ, ಜಗಳದ ಬೀಜವನ್ನ ಬಿತ್ತುತ್ತಾರೆ. ಕಡೆಗೆ ಕೊಟ್ಟಿದ್ದನ್ನ ಕೇಳಕ್ಕೆ ಹೋಗುತ್ತೆ ಏನ್ ಮಾಡ್ತಾರೆ, ಜಗಳ ಮಾಡ್ತಾರೆ.
ಹಾಗಿರುವಾಗ 15ನೇ ವಚನ, ಆದ ಕಾರಣ ಅವನಿಗೆ ತಟ್ಟನೆ ವಿಪತ್ತು ಸಂಭವಿಸದು, ಏಳದ ಹಾಗ ಪಕ್ಕನೆ ಮುರಿಯಲ್ಪಡುವನು. ಆದ ಕಾರಣ ಮತ್ತೆ ಅವನಿಗೆ ಯಾರು ಕೊಡೋರಿಲ್ಲ, ಮಾಡೋರಿಲ್ಲ, ಯಾವುದು ಇಲ್ಲ, ಏನು ಹುಟ್ಟೋದಿಲ್ಲ, ಬಹಳ ಕಷ್ಟ ಸಂಕಟಗಳಿಗೆ ಗುರಿಯಾಗ್ತಾನೆ. ಇವನ ನೀಚತನ ದುಷ್ಟತನ ಮುರಿದು ಹೋಗ್ತದೆ. ಅವನ ಜೀವಮಾನ ಮುಂದೆ ಬಹಳ ಕಷ್ಟವಾಗಬಹುದು. ಈ ಸೋಮಾರಿಗಳದ್ದು, ನಿದ್ದೆಯಿಂದ ಎಚ್ಚೇಳದವರು, ಸರಿಯಾಗಿ ದುಡಿಯದವರು. ಹಾಗೆ 16ನೇ ವಚನ, ಯೆಹೋವನು ಹಗೆ ಮಾಡುವ ವಸ್ತುಗಳು 6 ಇವೆ, ಹೌದು 7 ಆತನಿಗೆ ಅಸಹ್ಯಗಳಾಗಿ ತೋರುತ್ತವೆ. ಯಾವುದೆಂದರೆ ಹೆಮ್ಮೆಯ ಕಣ್ಣು, ಸುಳ್ಳಿನ ನಾಲಿಗೆ, ನಿರ್ದೋಷ ರಕ್ತವನ್ನು ಸುರಿಸುವ ಕೈ. ಇಂಥವರು ಬರೀ ಏನ್ ಮಾಡ್ತಾರೆ, ಸುಳ್ಳು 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 ಹೇಳ್ಕೊಂಡು ಹೋಗ್ತಾರೆ. ಕಣ್ಣಲ್ಲಿ ನಾನು ಅಂಥವನು, ನಾನು ಇಂಥವನು ಅಂತ ಹೇಳ್ತಾರೆ. ಬರೀ ಸುಳ್ಳು ಹೇಳ್ಕೊಂಡೇ ಹೋಗ್ತಾರೆ. ಅದಲ್ಲದೆ ಹೊಡೆಯೋದು, ಬಡಿಯುವುದು, ಏನೋ ಮಾಡಬಹುದು, ರಕ್ತ ಕೂಡ ಸುರಿಸಬಹುದು, ಅವರ ಕೈ ಅಂಥದಕ್ಕೂ ಕೂಡ ಹೋಗ್ತದೆ ಸೋಮಾರಿಗಳದ್ದು. 18ನೇ ವಚನ, ದುರಾಲೋಚನೆಗಳನ್ನು ಕಲ್ಪಿಸುವ ಹೃದಯ, ಕೇಡು ಮಾಡಲು ತ್ವರೆಪಡುವ ಕಾಲು. ಇಂಥವ್ರು ಬರೀ ಕೆಟ್ಟ ಆಲೋಚನೆಗಳು, ಅವರ ಹೃದಯದಲ್ಲಿರುವುದೇ ಕೆಟ್ಟುದು. ಕೇಡು ಮಾಡಲು ತ್ವರೆಪಡುವ ಕಾಲು, ಒದಲಿಕ್ಕೂ ಹೋಗ್ಬೋದು, ಏನೇ ಮಾಡಬಹುದು, ಕೆಟ್ಟ ಕಾರ್ಯಗಳಿಗೂ ಹೋಗಬಹುದು. 19ನೇ ವಚನ, ಅಸಹ್ಯವಾಡುವ ಸುಳ್ಳು ಸಾಕ್ಷಿ, ಒಡ ಹುಟ್ಟಿದವರಲ್ಲಿ ಜಗಳವನ್ನು ಬಿತ್ತುವವನು ಈ ಏಳೆ. ಇದು ದೇವರಿಗೆ ಅಸಹ್ಯ, ಸುಳ್ಳು ಸಾಕ್ಷಿ, ದುಡಿಯಕ್ಕಾಗದೆ ನಿದ್ದೆ ಮಾಡಿಕೊಂಡು ದುಡಿಯಕ್ಕಾಗದಂತ ಈ ಬಡತನ ಬಡವರು ಸೋಮಾರಿ ಕಾರ್ಮಿಕರಿಗೆ ಇದೇ ಕಥೆ ಆಗಿದೆ. ಇದೆಲ್ಲವೂ ಇಂಥವರು ದೇವರಿಗೆ ಬಹಳ ಬೇಸರವುಳ್ಳವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆಗಬಾರದು ನನ್ನ ಸಹೋದರ ಸಹೋದರಿಯರೇ. ಇರುವೆ ಹಾಗೆ ನೋಡಿ ನಾವು ಅದರಂತೆ ನಾವು ಬುದ್ಧಿ ಕಲಿಸುವವರಾಗಿದ್ದಾರೆ. ಪ್ರಾಯದಲ್ಲಿ ದುಡಿಯಬೇಕು, ನಾವು ಕೂಡಿಸಿಟ್ಟುಕೊಳ್ಳಬೇಕು, ಅದರಲ್ಲಿ ಜೀವನ ಮಾಡಬೇಕು. ಆದ್ದರಿಂದ ಖಂಡಿತವಾಗಿ ದುಡಿಯೋರು, ಸಂಪಾದನೆ ಮಾಡೋರು ಒಳ್ಳೆ ಬುದ್ಧಿವಂತರು. ಇವತ್ತು ಕೂಡ ನಾವು ಅವರನ್ನು ನೋಡ್ತೇವೆ. ಕನಿಷ್ಠ ಪಕ್ಷ ಬೇಗ 6 ಗಂಟೆ ಒಳಗೆ, 5:30, 5:30ಗೆ ಹೇಳ್ತಾರೆ, ಹೋಗ್ಲಿ 6 ಗಂಟೆಗೆ ಆದರೂ ಹೇಳ್ತಾರೆ. ಅವರ ದಿನನಿತ್ಯದ ಕೆಲಸವನ್ನ ಮಾಡಿ ದುಡಿಮೆಗೆ ಅವರು ಕೈ ಹಾಕ್ತಾರೆ. ಬೆಳಿಗ್ಗೆ ಮೊಟ್ಟ ಮೊದಲು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಇಂಥವರು ಬಹಳ ಉತ್ತಮರಾಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾರೆ. ಬೇರೆಯವ್ರ ಹತ್ರ ಸಾಲ ಮೂಲ ಕೇಳಿ ಜಗಳ ಗಿಗಳ ಮಾಡ್ಕೊಂಡು ಹೋಗುವುದಿಲ್ಲ. ಒಂದು ವೇಳೆ ಕೇಳಿ ಕೇಳಿ ತಗೊಂಡ್ರು ಕೂಡ ಸಮಯಕ್ಕೆ ಸರಿಯಾಗಿ ಕೊಡ್ತಾರೆ. ಕಡೆಗೆ ಅವ್ರ ಹತ್ರ ಕೊಟ್ಟವ್ರ ಹತ್ರ ಜಗಳಕ್ಕೆ ಹೋದವರ ಮನಸ್ಸು ನೋಯಿಸುವುದು ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಆದ್ದರಿಂದ ಕಾರ್ಮಿಕರು ಈ ರೀತಿ ಆಗಬಾರದು. ಮಿತ್ರರಾಗಿ, ದೇವರ ವಾಕ್ಯಕ್ಕೆ ಮಿತ್ರರಾಗಿ ಜೀವಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಮುಂದೆ ಯೋಬ 12ನೇ ಅಧ್ಯಾಯ 7ನೇ ವಚನವನ್ನು ನೋಡಿಕೊಳ್ಳೋಣ. ಆದರೆ ಮೃಗಗಳನ್ನು ವಿಚಾರಿಸು, ನಿನಗೆ ಉಪದೇಶ ಮಾಡು, ಆಕಾಶದ ಪಕ್ಷಿಗಳನ್ನು ಕೇಳು, ನಿನಗೆ ತಿಳಿಸು. ಇವತ್ತು ಮೃಗಗಳು ನೋಡಿ, ಒಂದು ಕಡೆ ಅವರಿಗೆ ಆಹಾರ ಇಲ್ಲ ಇದ್ದರೆ ಇನ್ನೊಂದು ಕಡೆಗೆ ಹೋಗ್ತವೆ, ಹುಡುಕಿಕೊಂಡು ಹೋಗ್ತವೆ. ಅಲ್ಲಿ ಇಲ್ಲ ಇದ್ದರೆ ಇನ್ನೊಂದು ಕಡೆಗೆ ಹೋಗ್ತವೆ. ಹಾಗೆ ನಾವು ಕೂಡ ಒಂದು ಕಡೆ ಕೆಲಸ ಇಲ್ಲ ಇದ್ದರೆ ಇನ್ನೊಂದು ಕಡೆ ಹುಡುಕುತ್ತಾ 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 ಹೋಗಬೇಕು. ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಆಗ ದೇವರು ಒದಗಿಸಿ ಒದಗಿಸುವವನಾಗಿದ್ದಾನೆ.
ಆಕಾಶದ ಪಕ್ಷಿಗಳನ್ನು ಕೇಳು, ನಿನಗೆ ತಿಳಿಸು. ಈಗ ಒಂದು ಮರದಲ್ಲಿ ಹಣ್ಣು ಇರ್ತದೆ, ಆ ಪಕ್ಷಿಗಳೆಲ್ಲ ಅಲ್ಲಿ ಬಂದು ತಿಂತವೆ, ಅದು ಖಾಲಿ ಆದ್ಮೇಲೆ ಅಲ್ಲೇ ಕೂತ್ಕೊಳ್ತಾವ? ಇಲ್ಲ, ಇನ್ನೊಂದು ಕಡೆ ಹುಡುಕಿಕೊಂಡು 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 ಹೋಗ್ತವೆ. ಅವು ಸಾಯಂಕಾಲ ಹೊಟ್ಟೆ ತುಂಬಿಸಿಕೊಂಡು ಬಂದು ಅವು ಮಾಮೂಲಿ ತಂಗುವ ಸ್ಥಳಕ್ಕೆ ಬರ್ತವೆ. ಹಾಗೆ ಇವತ್ತು ದುಡಿಯೋರು ಕೂಡ ಏನು ಮಾಡಬೇಕು, ಒಂದಲ್ಲ ಇನ್ನೊಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಹುಡುಕ್ತಾ ಹೋಗುವಾಗ ಕೆಲಸ ನಮಗೆ ಅಲ್ಲಿ ಬೇಕಾಗಿದ್ದ ಆಹಾರವನ್ನ ಸಿಕ್ಕೇ ಸಿಗ್ತಾನೆ. ದೇವರು ಯಾರನ್ನು ಸುಮ್ಮನೆ ಬಿಡೋರು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನೋಡಿ, ಒಂದು ಮೃಗಗಳಿಗೂ ದೇವರು ಹೋಲಿಸಿದ್ದಾರೆ, ಆಕಾಶದ ಪಕ್ಷಿಗಳಿಗೂ ಹೋಲಿಸಿದ್ದಾರೆ. ಜ್ಞಾನೋಕ್ತಿ ಗ್ರಂಥದಲ್ಲಿ ನಾವು ಓದಿಕೊಂಡಿದ್ದೇವೆ, ಒಂದು ಇರುವೆಗಳಿಗೂ ಕೂಡ ಹೋಲಿಸಿದ್ದಾರೆ. ಹಾಗೆ ಒಂದು ನಮ್ಮ ಯೌವನ ಪ್ರಾಯದಲ್ಲಿ ಅಂದಾಜು ಒಂದು ಕೂಲಿ ಕಾರ್ಮಿಕರು 55 ವರ್ಷದವರೆಗೆ ಹೋಗಲಿ, 60 ವರ್ಷದವರೆಗೆ ಸ್ವಲ್ಪ ಸ್ವಲ್ಪ ದುಡಿಬಹುದು, ಆವಾಗ ಸಂಪಾದನೆ ಮಾಡಿ ಇಟ್ಟುಕೊಳ್ಳಬಹುದು. ಆಮೇಲೆ ಅವತ್ತಿಂದ ಅವತ್ತಿಗೆ ನಾಳೆ ನೋಡೋಣ ನಾಳೆ ನೋಡೋಣ ಅಂತೇಳಿ ಖರ್ಚು ಮಾಡಿಕೊಂಡು ಕಷ್ಟಗಳ ಕಾಲ ಬಂದಾಗ ಯಾರು ಕೊಡುವುದಿಲ್ಲ, ಕೊಟ್ಟರೆ ಕಡೆಗೆ ಕೇಳ್ತಾರೆ, ಜಗಳ ಮಾಡ್ತಾರೆ, ಕೊಟ್ಟವರ ಮನಸ್ಸು ನೋಯಿಸುವವರಾಗ್ತಾರೆ. ಅದು ಕೂಡ ಒಂದು ಕೊಲೆಗೆ ಸಮಾನ, ಅದು ಕೂಡ ಆಗಬಾರದು. ಹಾಗೆ ಇದು ದುಡಿಯುವಂತ ಕಾರ್ಮಿಕರಿಗೆ ಮಿತ್ರ ವಚನಗಳಾಗಿವೆ. ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನ ಹೊಂದಿಕೊಳ್ಳಬೇಕು. ಕೂಲಿ ಕಾರ್ಮಿಕರು ಮಾತ್ರ ಅಲ್ಲ, ಇವತ್ತು ಫ್ಯಾಕ್ಟರಿಯಲ್ಲಿ ದುಡಿಯುವವರು ಕೂಡ, ಅವರು ಕೂಡ ಇವತ್ತು ಕಾರ್ಮಿಕರಾಗಿದ್ದಾರೆ. ಲೋಕದಲ್ಲಿ ದುಡಿಯುವ ಪ್ರತೀ ಒಂದು ಮನುಷ್ಯನು ಇವತ್ತು ದೇವರಿಗೆ ಕಾರ್ಮಿಕನಾಗಿದ್ದಾನೆ. ಆದುದರಿಂದ ದೇವರ ವಾಕ್ಯದಂತೆ ಸರಿಯಾಗಿ ನಡೆದರೆ ಮಾತ್ರ ಆಶೀರ್ವಾದವನ್ನು ಹೊಂದಬಹುದು. ಅಂಥವರು ದೇವರಿಗೆ ಕೂಡ, ಅಂಥ ಕಾರ್ಮಿಕರು ಕೂಡ, ಕೆಲಸದವರು ಕೂಡ, ಅಧಿಕಾರಿಗಳು ಕೂಡ ಏನಾಗಿದ್ದಾರೆ? ದೇವರಿಗೆ ಮಿತ್ರರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇದೇ ಸಂದೇಶವು ನಾಳೆಗೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ತಪ್ಪಿ ಹೋದರೆ ಅವರು ಸರಿ ಮಾಡಿಕೊಂಡು ಪಶ್ಚಾತ್ತಾಪ ಪಟ್ಟು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಜೀವಿಸಿ, ಅವರ ಮಕ್ಕಳನ್ನು ಇದೇ ಮಾರ್ಗದಲ್ಲಿ ನಡೆಸಿ ಅವರು ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರ ಮುಖಾಂತರ ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗುವಂತೆ ಆಗಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು.